ಹಿನ್ನೆಲೆಯಲ್ಲಿ ಬೆಂಗಳೂರಿಗರಿಗೆ ನಮ್ಮ ಜನಶ್ರೀ ತಂಡ ಗಣರಾಜ್ಯೋತ್ಸವ ಎಂದರೇನು, ಎಷ್ಟನೇ ಗಣರಾಜ್ಯೋತ್ಸವವನ್ನ ಆಚರಿಸಲಾಗ್ತಾ ಇದೆ ಎಂಬ ಪ್ರಶ್ನೆಗೆ ಜನರು ಉತ್ತರ ಕೊಟ್ಟಿದ್ದು ಹೀಗೆ.
67ನೇ ಗಣರಾಜ್ಯೋತ್ಸವವನ್ನು ನಾವೆಲ್ಲರೂ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಎಷ್ಟೋ ಜನಕ್ಕೆ ಗಣರಾಜ್ಯೋತ್ಸವ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಆ ಜನರನ್ನ ಕೇಳೋಣ, ಅವ್ರು ಎಷ್ಟನೇ ಗಣರಾಜ್ಯೋತ್ಸವ ಮತ್ತು ಗಣರಾಜ್ಯೋತ್ಸವ ಅಂದ್ರೆ ಏನು ಅಂತಂದೇಳಿ ಅವ್ರ ಮೇಲೆ ಕೇಳೋಣ. ಗಣರಾಜ್ಯೋತ್ಸವ ಅಂದ್ರೆ ಏನು ಸರ್?
ಗಣರಾಜ್ಯೋತ್ಸವ, Okay.
Republic Day. What is the meaning of Republic Day?
Republic Day ಅದೇ ಇಂಡಿಯಾಗೆ ರಿಪಬ್ಲಿಕ್ ಆಗಿರೋ ವರ್ಷ.
I have no idea.
You don't know idea?
No.
What is the meaning of Republic Day?
Holiday.
Ganarajyotsava ಅಂದ್ರೆ ಏನು?
ಅಂದ್ರೆ ಅವತ್ತಿನ ದಿನ ನಮ್ಗೆ ನಮ್ ಕಾನ್ಸ್ಟಿಟ್ಯೂಷನ್ ಬಂದ್ ಜಾರಿಗೆ ಬಂದಿದ್ದ ದಿನ.
ಎಷ್ಟನೇ ಗಣರಾಜ್ಯೋತ್ಸವ?
67th.
ಗಣರಾಜ್ಯೋತ್ಸವ ಅಂದ್ರೆ ಏನು
ಸರ್? ಗಣರಾಜ್ಯೋತ್ಸವ ಅಂದ್ರೆ ಗಣ ಅಂದ್ರೆ ಗುಂಪು ಅಥವಾ ಸಮೂಹ ಅಂತಂದು ಹೇಳ್ತಾರೆ. ಗಣರಾಜ್ಯೋತ್ಸವ ಅಂದ್ರೆ ನಮ್ಮ ಎಲ್ಲ ಜನ ಸಮುದಾಯವನ್ನ ಸೇರಿಸಿ ಒಟ್ಟಾಗಿ ಆಚರಣೆ ಮಾಡೋದನ್ನ ಗಣರಾಜ್ಯೋತ್ಸವ ಅಂತ ಕರೀತಾರೆ.
ಎಷ್ಟನೇ ಸರ್ ಇದು?
ಸರ್, ನನಗೂ ಅಷ್ಟು ಐಡಿಯಾ ಇಲ್ಲ ಸರ್.
ನಮ್ಮ ಕಾನ್ಸ್ಟಿಟ್ಯೂಷನ್ ಫಾರ್ಮ್ ಆಗ ಅಂದ್ರೆ ಜನರಿಗೆ ಒಪ್ಸಿದ ದಿನ.
ಎಷ್ಟನೇ ಇದು ಮೇಡಮ್ ಇದು ಗಣರಾಜ್ಯೋತ್ಸವ?
67.
ಗಣರಾಜ್ಯೋತ್ಸವ ಎಂತಕ್ಕೆ ಆಚರಣೆ ಮಾಡ್ತಾರೆ?
ನಮ್ಮ ರಾಜ್ಯಗಳೆಲ್ಲ ಒಗ್ಗೂಡಿದ ದಿನ ಅದು, ಅದಕ್ಕೆ.
ಒಗ್ಗೂಡಿದ ದಿನ. ಓಕೆ, ಇದು ಎಂತಿಗೆ ಗಣರಾಜ್ಯೋತ್ಸವ ಅಂತ ಹೆಸರು ಬಂತು?
ಗಣ ಅಂದ್ರೆ ಗುಂಪು. ಜನವರಿ 26ರಂದು ಆಚರಿಸ್ತೀವಿ.
ಜನವರಿ 26ಕ್ಕೆ ಗಣರಾಜ್ಯೋತ್ಸವ ಪ್ರತಿ ವರ್ಷ ಇದ್ದೇ ಇರುತ್ತೆ.
ಎಷ್ಟನೇ ಇಸ್ವಿಲ ಜಾರಿಗೆ ಬಂತು? ಏನು ಯಾವುದು ಗಣರಾಜ್ಯೋತ್ಸವ ಅಂದ್ರೆ ಏನು?
ಗಣರಾಜ್ಯೋತ್ಸವ ಅಂತ ಹೇಳಿದ್ರೆ ಒಂದು ಮಾಮೂಲಿ ಇಂಡಿಪೆಂಡೆನ್ಸ್ ಡೇ ದೇಶದಲ್ಲೇ, ನಮ್ಮ ಭಾರತ ದೇಶದಲ್ಲಿ ಇಂಡಿಪೆಂಡೆನ್ಸ್ ಡೇ ಮಾಮೂಲಿ ಆಚರಿಸ್ಕೊಂಡ್ಬಿಡ್ತಾರೆ. ಆದರೆ ಅದು ಎಷ್ಟನೇ ಇದ್ರಲ್ಲಿ ಜಾರಿಗೆ ಬರ್ತು ಅಂತ ಸ್ವಲ್ಪ ನಮಗೆ ಅಷ್ಟೊಂದು ಐಡಿಯಾ ಇಲ್ಲ.
We are getting our Republic Day on this day, and it means we are the republic and we are not depending upon any some people or any some other, and we are going to be our own selves. That means our democracy, our is a democratic country. By this forwarding, we are going to celebrating this Republic Day.
ಉತ್ಸವ ಅಂದ್ರೆ ಗಣರಾಜ್ಯೋತ್ಸವ ಬಂದ್ಬಿಟ್ಟು 1950 ಜನವರಿ 26 ಕಾನೂನು ಜಾರಿಗೆ ಬಂದ ವರ್ಷ. ಡಾಕ್ಟರ್ BR Ambedkar ಅವರು ಕಾನೂನನ್ನು ರಚನೆ ಮಾಡಿದರು. ಅವರು 1947 ಸ್ವತಂತ್ರ ಸಿಕ್ಕಿಂ ಆದಮೇಲೆ ಅವರು ಡಾಕ್ಟರ್ BR Ambedkar ಅವರು ಅಲ್ಲಿಂದ ಕಾನೂನು ರಚನೆ ಮಾಡಿ
ಎಷ್ಟನೇ ಗಣರಾಜ್ಯೋತ್ಸವ
ಇದು ಗೊತ್ತಿಲ್ಲಲ್ಲ ಸರ್.
संविधान है, उसमें रूल्स एंड रेगुलेशंस बनाया गया है। उसको सेलिब्रेट करने के लिए 1950 में ये किया गया था।
डॉक्टर अंबेडकर ने इसको बनाए थे, तो उसको सेलिब्रेशन करने के लिए हम लोग रिपब्लिक डे सेलिब्रेट करते हैं।
ಗಣರಾಜ್ಯೋತ್ಸವ ಅಂತಂದೇಳಿ ಏನು ಅಂತ ಕೇಳಿದ್ರೆ ಜನರಿಗೆ ಏನೂ ಕೂಡ ಹೇಳುವಂತ ಸ್ಥಿತಿಯಲ್ಲಿಲ್ಲ. ಕೆಲವೊಬ್ರು ಹೇಳಿದ್ರೆ ಇನ್ನೂ ಕೆಲವೊಬ್ಬರಿಗೆ ಹಂಗಂದ್ರೆ ಏನು ಅಂತ ಕೇಳ್ತಾ ಇದ್ದಾರೆ. ನಿಜಕ್ಕೂ ಕೂಡ ನೋವಾಗುತ್ತೆ. ಇವತ್ತಿಗೆ 67 ವರ್ಷ, 67ನೇ ಗಣರಾಜ್ಯೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಆದ್ರೆ ಎಷ್ಟೋ ಜನರಿಗೆ ಗಣರಾಜ್ಯೋತ್ಸವ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ನಿಜಕ್ಕೂ ಕೂಡ ಎಲ್ಲೋ ಒಂದ್ ಕಡೆ ನೋವಾಗುತ್ತೆ. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ಶರಣ್ ಗುರಿಕಾರ್, janasri News, ಬೆಂಗಳೂರು.
67ನೇ ಗಣರಾಜ್ಯೋತ್ಸವದ ಸಂಭ್ರಮ ಎಲ್ಲ.